ರಾಜ್ಯವ್ಯಾಪಿ ದಿನಗೂಲಿ ಬರ್ PCP ಪ್ರಸ್ತುತ ಹೊರಗುತ್ತಿಗೆ ನೌಕರರುಗಳಾಗಿ ಕರ್ತವ್ಯ ನಿರ್ವಹಿಸುತ್ತಿರುವಂತಹ ಎಲ್ಲ ನನ್ನ ಅಣ್ಣ ತಮ್ಮಂದಿರುಗಳಿಗೂ ನನ್ನ ನಮಸ್ಕಾರಗಳು. ಏನಂದರೆ, ಈ AM Nagaraju ಕೆಟ್ಟ ಸೂಳೆ ಮಗ ಅವನು. ಅವನಂಥ ಲಫಂಗ ಲುಚ್ಚ ಯಾರೂ ಇಲ್ಲ. ದಯಮಾಡಿ ಅವನು ಎಲ್ಲೇ ಹೋಗಲಿ, ಮುಖ್ಯಮಂತ್ರಿ ತಕ್ಕೆ ಹೋಗಲಿ, ಪ್ರಧಾನಮಂತ್ರಿ ತಕ್ಕೆ ಹೋಗಲಿ, ಮತ್ತೊಂದು ಕಡೆಗೆ ಹೋಗಲಿ, ಮೊದಲೊಂದು ಕಡೆಗೆ ಹೋಗಲಿ, ಯಾರೂ ಕೂಡ ನಮ್ಮ PCP ನೌಕರರ ಸಂಘದ ಗ್ರೂಪ್ಗೆ ಹಾಕುವಂತಿಲ್ಲ. ಒಂದು ವೇಳೆ ಆ ನಮೂನೆಯಲ್ಲಿ ಹಾಕುವಂಥವ್ರು ಇದ್ದರೆ ದಯಮಾಡಿ ಅವನ ಕಡೆಗೆ ಹೋಗಿ. ನಾವು ಇಲ್ಲಿ ಹಗಲು ಮೂರೊತ್ತು ಕೋರ್ಟ್ಗೆ ಕಚೇರಿಗೆ ತಿರುಗಾಡ್ಕೊಂಡು, ಆಯೋಗದ ಕೋರ್ಟಿಗೆ ಹೋಗ್ಕೊಂಡು, ಲೇಬರ್ ಕೋರ್ಟ್ಗೆ ಹೋಗ್ಕೊಂಡು, ಮತ್ತು RTIನಲ್ಲಿ ಇವತ್ತು ಮೈಸೂರಿನಲ್ಲಿದ್ದೀನಿ. ಇಷ್ಟೊಂದು ಕಷ್ಟಪಟ್ಕೊಂಡು ನಮ್ಮ ಹಣ, ನಮ್ಮ ದುಡ್ಡು, ನಮ್ಮ ತಿಂಡಿ, ನಮ್ಮ ಊಟ ಕಟ್ಕೊಂಡು ಬಂದ್ಕೊಂಡು ಮನೆಯಿಂದ ನಾನು ಓಡಾಡ್ತಾ ಇದ್ದೀನಲ್ಲ, ನಮ್ಮ ಸಂಘಕ್ಕೆ ಯಾಕೆ ಅವ್ರದ್ದು ಹಾಕ್ತೀರಾ? ನೀವು ನೋಡ್ತೀರಾ? ತೃಪ್ತಿ ಪಟ್ಕೊಂಡು ಹೋಗಿ ಅವನ ಕಡೆ ಕೆಲಸ ಮಾಡಿಸ್ತಾನೆ ಅವನು. ಭಾಳ ವರ್ಷದಿಂದ ಕೆಲಸ ಮಾಡಿಸ್ತಾವನೆ, ಎಲ್ರಿಗೂ ಸಕ್ರಾತಮ್ಮತಿ ಮಾಡವನೆ. ನಾನು ಹೇಗೆ ಇವತ್ತು ನಮ್ಮನೆ ಊಟ ಕಟ್ಕೊಂಡು ಬಂದ್ಬಿಟ್ಟು ಇಲ್ಲಿ ತಿಂದುಕೊಂಡು ಕೆಲಸ ಮಾಡ್ತಾಯಿದ್ದೀನೋ, ಅದೇ ನಮೂನೆಯಲ್ಲಿ ಅವನೂ ಕೂಡ ಮಾಡ್ತಾನೆ. ಯಾಕಿಷ್ಟು ನಮಗೆ ರೋದನೆ ಕೊಡ್ತಿದ್ದೀರಾ? ಯಾಕೆ ನಮ್ಗೆ ಇಷ್ಟೊಂದು ಹಿಂಸೆ ಕೊಡ್ತಾಯಿದ್ದೀರಾ? ದಯಮಾಡಿ ಮತ್ತೆ ಯಾರಾದರೂ ಇನ್ನೊಂದು ವೇಳೆ ಏನಾದರೂ ಹಾಕಬೇಕು ಅಂತ ಅಂದರೆ ಗ್ರೂಪ್ ಅಡ್ಮಿನ್ಗಳನ್ನ ಪರ್ಮಿಷನ್ ತೊಗೊಳ್ಳಿ. ನಿಮ್ಗೆ ಹಾಕಲೇಬೇಕು ಅನ್ನೋದಾದರೆ. ಮತ್ತೊಂದು ಸರಿ ಏನಾದರೂ ಈ ನಮೂನೆಯಲ್ಲಿ ಹಾಕಿದರೆ ನಮ್ಮ ಸಂಘದಿಂದನೇ ನಿಮ್ಮನ್ನು ಕೈ ಬಿಡಲಾಗುತ್ತೆ. ಎಷ್ಟು ಬಾರಿ ಹೇಳೋದು? ದಿನಾ ನನಗೆ ಅಲ್ಲಿ ಕುತ್ಕೊಂಡು ನಿಮ್ಮದು ನೋಡ್ತಾ ಇರೋದು, ನಿಮ್ಮದು ರೆಕಾರ್ಡೆಲ್ಲನೂ ಡಿಲೀಟ್ ಮಾಡ್ತಾನೆ ಇರೋದು, ಆ ಥರ ಕೊಡ್ತಾನೆ ಇರೋದು ನಮ್ಮ ಹಣೆ ಬರ ಗೊತ್ತಾಗಲ್ವ ನಿಮಗಷ್ಟು? ಹೋಗ್ರಿ ಅವನ ಕಡೆಗೆ. ಇಡೀ ಜಾತಕನೇ, ಇಡೀ ರಾಜ್ಯವ್ಯಾಪಿ ನೌಕರರುಗಳಿಗೆ ಎಲ್ರಿಗೂ ಗೊತ್ತು ಅವನ ಜಾತಕ ಏನು ಅಂತ. ನಿಮಗೆ ಗೊತ್ತಾಗ್ತಾ ಇಲ್ವಾ? ಏನು ಕಡ್ದು ದಬ್ಬ ಹಾಕ್ತಾವನ ಸೂಳೆ ಮಗ ಅಂತ ಹಾಕ್ತೀರಾ? ಆ ನನ್ನ ಮಗಂದು ಉಸಿರು ಕೂಡ ನಮ್ಮ ಸಂಘಕ್ಕೆ ಬೀಳ್ಕೂಡ್ದು. ನಾನು ಕಷ್ಟಪಟ್ಟು ಹೋರಾಟ ಮಾಡ್ತಿರೋದು ಏನಕ್ಕೆ ಅಂದರೆ ದಾಖಲಾತಿ ಇರಲಿ ಅಂತ. ಫಸ್ಟು ದಾಖಲೆ ಬೇಕು. ದಾಖಲೆನೇ ಇಲ್ಲ. ಇವತ್ತು ಮೈಸೂರು ಭಾಗದಲ್ಲಿ 40-50 ವರ್ಷದಿಂದ ದುಡ್ದಿರುವಂಥ ನೌಕರರುಗಳನ್ನ 50 ವರ್ಷಕ್ಕೂ ಮೇಲ್ಪಟ್ಟಾದಂಥವ್ರನ್ನ ಅಲಾಟ್ಮೆಂಟ್ ಇಲ್ಲ, ಅನುದಾನ ಇಲ್ಲ ಅಂತ ತೆಗೆದಾಕ್ತಾರೆ. ಎಲ್ಲಿಗೆ ಹೋಗ್ಬೇಕು ಅವರು? ಅದನ್ನು ಕೇಳ್ತಾವನ ಅವನಲ್ಲಿ? ಸ್ಪಷ್ಟತೆಯಿಂದ ಮಾತಾಡ್ತಾವನ? ಅನಧಿಕೃತವಾಗಿ ದಾಖಲೆಗಳೆಲ್ಲನೂ ಹಾಕಿರುವಂಥವ್ರನ್ನ ನೀವು ಡಿಸ್ಮಿಸ್ ಮಾಡಿ ತನಿಖೆ ಮಾಡಿ ಅಂತ ಕೇಳ್ಕೊತಾವನ? ಏನು ಕೇಳ್ಕೊತಾವನ ವಿಡಿಯೋದಲ್ಲಿ? ನೀವು ಹಾಕ್ತಿರಲ್ಲ ಪುಸುಕ್ಕಂತ, ಅರ್ಥ ಆಗಲ್ವ ನಿಮಗಲ್ಲಿ? ಯಾರೋ ಕೆಲಸ ಮಾಡ್ತಿದ್ರೆ ಯಾರೋ ಹೆಸರಿಗೆ ದಾಖಲೆ ಮಾಡ್ಕೊಂಡು ಏನೋ ಮಾಡ್ಕೊಂಡು ಆಟ ಆಡ್ತಾ ಇದ್ದಾರಲ್ಲ, ಇವನಿಗೆ ಒಂದು ಉದ್ಯೋಗ ಬೇಕು. ಕಳ್ಳ ನನ್ನ ಮಗನಿಗೆ, ಲೋಫರ್ ನನ್ನ ಮಗನಿಗೆ, ಲಫಂಗ ನನ್ನ ಮಗನಿಗೆ. ಇನ್ಯಾವನಾರು ಹಾಕ್ಬಿಟ್ರೆ ಈ ಭಗವಂತನ ಸನ್ನಿಧಿನಲ್ಲಿ ಕೂತಿದ್ದೀನಿ, ಮತ್ತೆ ಇನ್ಯಾವುದ್ರಲ್ಲಾರು ಮೆಟ್ಟಿನಾರ ಹಾಕ್ಬಿಡ್ತೀನಿ, ಹುಷಾರು. ಯಾವನೂ ಹಾಕ್ಬೇಡಿ. ಇಷ್ಟ ಇದ್ದರೆ ಇರಿ, ಕಷ್ಟ ಇದ್ದರೆ ಹೋಗ್ತಾ ಇರಿ. ನಾನು ದುಡ್ಡು ಮಾಡೋಕೆ ಮಾಡ್ತಿರೋದಲ್ಲ, ನನಗಾಗಿರೋ ಅನ್ಯಾಯ, ನನ್ನ ಕುಟುಂಬಕ್ಕಾಗಿರೋ ಅನ್ಯಾಯ ಮತ್ತಾರಿಗೂ ಆಗಬಾರ್ದು. ಎಷ್ಟೋ ಇಷ್ಟೋ ನಾನೊಂದು ಸಾಸಿವೆ ಕಾಳಷ್ಟು, ಒಂದು ಸಾಸಿವೆಯಷ್ಟು ನಾನು ನೌಕರರುಗಳಿಗೆ ಸಹಾಯ ಮಾಡಬೇಕು, ನಾನು ಅನುಕೂಲ ಮಾಡಬೇಕು ಅಂತ ನಾನು ಬೆನ್ನು ಬಿಡದೆ ಹೋರಾಡ್ತಾ ಇದ್ದೀನಿ. ಒಂದು ಕಡೆಗೆ ಸುತ್ತುತ್ತಿದ್ದೀನಿ ಅಂತಲ್ಲ. ನೀವು ಯಾವನೋ ಲಫಂಗ ನನ್ನ ಮಗ ಬಂದು ಹಾಕಿತ್ತೆಲ್ಲ ಇಲ್ಲಿಗೆ ಹಾಕೊಂಡು ಹಾಕೊಂಡು ಯಾಕೆ ರೋದನೆ ಕೊಡ್ತೀರಾ? ಮತ್ತಿನ್ನೊಂದು ಸತಿ ಹಾಕ್ಬಿಟ್ರೆ ನಾನು ಮಾತ್ರ ಸುಮ್ಮನಿರೋದಿಲ್ಲ, ಹುಷಾರು.